ಹಾಯ್ ಫ್ರೆಂಡ್ಸ್, Umananda ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ನಾನು ನಿಮಗೆ ಇವತ್ತು ಹವ್ಯಕ ಹಬ್ಬದ part ತ್ರೀಯನ್ನು ತೋರಿಸ್ತಾ ಇದ್ದೀನಿ. ಪಾರ್ಟ್ ತ್ರೀ ಒಳಗೆ ಏನಿದೆ ಅಂತ ಸ್ಕಿಪ್ ಮಾಡದೆ ನೋಡಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಆಲ್ ಅಂತ ಬೆಲ್ ಐಕನ್ ಬರ್ಸ್ರಿ. ಯಕ್ಷಗೆಳತಿಯರು ಧಾರವಾಡ, ಇವರು ಯಕ್ಷಗಾನ ತಾಳಮದ್ದಳೆಯನ್ನು ಮಾಡಿದ್ದಾರೆ. ಇವರು ಯಕ್ಷಗಾನ ತಾಳಮದ್ದಳೆ ಅಷ್ಟೇ ಅಲ್ಲ, ಯಕ್ಷಗಾನ ಪ್ರದರ್ಶನವನ್ನೂ ಕೊಡುತ್ತಾರೆ. ಇಲ್ಲಿ ಹಿಮ್ಮೇಳದಲ್ಲಿ ಅಷ್ಟೇ ಪುರುಷರು, ಮುಮ್ಮೇಳದಲ್ಲಿ ತಾಳಮದ್ದಳೆಯ ಅರ್ಥಧಾರಿಗಳು ಪೂರ ಮಹಿಳೆಯರೇ. ಭೂಕೈಲಾಸ ಎಂಬ ಪೌರಾಣಿಕ ಯಕ್ಷಗಾನ ಪ್ರಸಂಗ. ಎಲ್ಲ ರಂಗದಲ್ಲೂ ಮಹಿಳೆಯರಿದ್ದಾರೆ ಅಂತ ನಿಮಗೆ ಗೊತ್ತೇ ಇದೆ. ಈ ಯಕ್ಷಗಾನ ತಾಳಮದ್ದಳೆಯೊಳಗೂ ಮಹಿಳೆಯರಿದ್ದಾರಲ್ವಾ, ಇದನ್ನು ಒಮ್ಮೆ ನಿಮ್ಮೂರಲ್ಲಿ ಮಾಡಿಸಿ ಹೇಗಿರುತ್ತೆ ಅಂತ ನೋಡಿ.
ದಾನವ ಶಿಲ್ಪಿ ಮಯನಲ್ಲಿ ಚಾರಕ ಬಂದು ಹೇಳುತ್ತಾ ಇದ್ದಾನೆ, ಲಂಕಾಧಿನಾಥ ರಾವಣ ನಮ್ಮ ನಗರಕ್ಕೆ ಬಂದಿದ್ದಾನಂತೆ, ಮಹಾ ಸಾಧಕನವಂತೆ. ಅವನನ್ನು ನೋಡುವ ಕುತೂಹಲ ಸಹಜವಾದದ್ದು. ಹಾಗಾಗಿ ಸಭೆಗೆ ಕರೆತರುವಂತೆ ಕೇಳಿದ್ದೇನೆ. ಬಂದನೋ? ಓ ರಾವಣ, ಬಾ, ನಿನಗೆ ಸ್ವಾಗತ.
ಪಾತಾಳಾಧಿಪ ದಾನವ ಶಿಲ್ಪಿ ಮಯನಿಗೆ ಜಯವಾಗಲಿ.
ದಶವದನ, ನಿನ್ನನ್ನು ಕಂಡು ನಮ್ಮವರೆಲ್ಲ ಆನಂದ ತುಂದಿಲರಾಗಿದ್ದಾರೆ.
ಆ
ನಿನ್ನನ್ನು ನೋಡುವ, ನಿನ್ನ ಮಾತನ್ನು ಕೇಳುವ ತವಕ ನಮ್ಮವರದ್ದು.
ಆ
ನೀನು ಬೆಳೆದ ರೀತಿಯೇ ಅದ್ಭುತ, ನಮ್ಮವರಿಗೆ ಆದರ್ಶವದು.
ಹ್ಮ್ ಹ್ಮ್
ಕೇಳು, ನಿನ್ನನ್ನು ಹಡೆದ ಮಹಾತಾಯಿ ಕೈಕಸಾದೇವಿ ಹೇಗಿದ್ದಾಳೆ?
ಹ್ಮ್
ತಮ್ಮಂದಿರಾದ ಕುಂಭಕರ್ಣ ವಿಭೀಷಣರು ಚೆನ್ನಾಗಿದ್ದಾರೋ?
ಆ
ಏನು ಬಂದದ್ದು
ಪಾತಾಳಾಧಿಪ
ಮಯ?
ಪಾತಾಳಾಧಿಪ ಪ್ರೇಮ ತೋಳಿಬುದು, ಪಾತಾಳಾಧಿಪ ಪ್ರೇಮ ತೊಳೆಯುವುದು ಭೂತೇಶನ ಸತಿಯ, ಈಬುದು ಭೂತೇಶನ ಸತಿಯ. ಸೋತಿಗನಾಗೆಯ ರೂಪಿಗೆ ಎಂದನು ಅದನ್ನು ಕೇಳಯ್ಯ.
ಮಯ,
ರಾವಣ,
ನನ್ನ ತಪಸ್ಸಿನ ಫಲ ನಿನ್ನಲ್ಲಿ ಸೇರಿದೆ ಎಂದು ಗೊತ್ತಾಯಿತು.
ಹ್ಮ್
ಅದು ಒಳ್ಳೆಯದೇ ಆಯಿತು. ಶಿವೆಯನ್ನು ಶಿವನನ್ನು ಸಾಕ್ಷಾತ್ಕರಿಸಿಕೊಂಡು ಶಿವೆಯನ್ನು ಪಡೆದು ಸಾಗುತ್ತಿರುವಾಗ ಗೌರಿ ಮಾರಿಯಾಕಾರವನ್ನು ತಾಳಿದಳು.
ಓಹೋ.
ಆ ಭೂತವನ್ನು ಭೂತನಾಥನಿಗೆ ಒಪ್ಪಿಸಿ ಶಿವೆಯನ್ನು ಹುಡುಕುತ್ತಾ ಬಂದ ನನಗೆ ಶಿವೆ ಇಲ್ಲಿದ್ದಾಳೆ ಎಂದು ಗೊತ್ತಾಯಿತು.
ಹ್ಮ್
ಅವಳನ್ನು ಉಪವನದಲ್ಲಿ ನೋಡಿದ್ದೇನೆ. ಅವಳ ರೂಪಕ್ಕೆ ಮನಸೋತಿದ್ದೇನೆ. ನನ್ನ ಸಾಧನೆಯ ಫಲ ನನಗೆ ಸೇರಬೇಕಲ್ಲವೋ? ಹಾಗಾಗಿ ಶಿವೆಯನ್ನು ನನ್ನೊಂದಿಗೆ ಕಳುಹು, ಅವಳನ್ನು ಕರೆದುಕೊಂಡು ನಗರಕ್ಕೆ ಸಾಗುತ್ತೇನೆ.
ಏನು ಮಾತನಾಡುತ್ತಿದ್ದೀಯೇ?
ಶಿವನ ಪದಿ ಮೆಚ್ಚಿಸುತ್ತ ನೀನಾತನ, ಶಿವನ ಪದಿ ಮೆಚ್ಚಿಸುತ್ತ ನೀನಾತನ ಕರೆಯ ಕೇಳಿದುದಾವ ನೀತಿ ವಿವರಿಸು ನಡೆದ ಈ ಕಾರ್ಯವೈದುದೆ ಅವನೀಶ ನೀನು ತೀರ್ಥಕೊಳ್ಳು.
ದಶವದನ, ತಪಸ್ಸು ನಿನಗೆ ಹೊಸದೇನೂ ಅಲ್ಲ.
ಮಯ, ಹಾ
ಬಿಡುವಿದ್ದಾಗಲೆಲ್ಲ ತಪಸ್ಸನ್ನು ಮಾಡುವವನು ನೀನು.
ಹ್ಮ್
ಹಾಗೆ ಒಲಿದ ಶಿವನಲ್ಲಿ ಬೇಡಬೇಕಾದದ್ದು ಏನು ಎಂಬ ಪ್ರಜ್ಞೆ ಬೇಡವೋ?
ಹಾ
ಬದುಕು ಸುಂದರವಾಗುವುದಕ್ಕೆ ಬೇಕಾಗುವ ವರವನ್ನು ಕೇಳಬೇಕು, ಕುಲೋನ್ನತಿಗೆ ಅನುಕೂಲವಾಗುವ ವರವನ್ನು ಕೇಳಬೇಕು.
ಹ್ಮ್ ಹಾ
ಅದನ್ನು ಬಿಟ್ಟು ಗಿರಿಸುತೆಯನ್ನು ಕೇಳಿದೆ ಎಂದಾದರೆ ನಿನ್ನ ಬುದ್ಧಿಗೆ ಏನಾಗಿದೆ ಎಂದು ಕೇಳಬೇಕಾಗುತ್ತದೆ.
ಹ್ಮ್
ದಾರಿ ತಪ್ಪಿದಂತಾಗಲಿಲ್ಲವೋ?
ಹ್ಮ್
ನೀನೇ ನೀನು ಹೀಗೆ ಮಾಡಿದರೆ ಬೇರೆಯವರು ಯಾವ ದಾರಿ ತುಳಿಯುತ್ತಾರೆ ಎಂಬ ಪ್ರಜ್ಞೆ ಇರಬೇಕಾಗುತ್ತದೆ.
ಹಾ ಹಾ
ಪ್ರಪಂಚ ಗುರುತಿಸುವ ಸ್ಥಾನಕ್ಕೆ ಏರಿದ ಮೇಲೆ ಇಡುವ ಪ್ರತಿಯೊಂದು ಅಡಿಯ ಕುರಿತು ಚಿಂತಿಸಬೇಕಾಗುತ್ತದೆ.
ಹ್ಮ್
ಅದನ್ನು ಮರೆತು ದೈವದ್ರೋಹದ ಕೆಲಸ ಮಾಡಿದೆಯಲ್ಲ, ಇದು ಸರಿಯೋ? ಜಗನ್ಮಾತೆಯನ್ನೇ ಬಯಸಬಹುದೋ?
ಇದೆಲ್ಲ ನಿನಗೇಕೋ?
ಏತಕ್ಕೆ ಪರಶಿವ ಅತ್ತೆಂದಿದ್ದನು, ಏತಕ್ಕೆ ಪರಶಿವ ಅತ್ತೆಂದಿದ್ದನು ನಾದೆಯ ಬೇಡೀಗ, ಇದ್ದನು ನಾದೆಯ ಬೇಡೀಗ. ಕಾಶಿಯ ನಾಡದ ಕೊಡೆನೆಂದ ನಂಬಿ ನೀಡಿದ್ದಿಹನು.
ಮಯ, ಲೋಕ ನ್ಯಾಯದಲ್ಲಿ ನೀನು ಹೇಳಿದ್ದು ಸರಿ.
ರಮಣ, ಹ್ಮ್
ಆದರೆ ಅದನ್ನೆಲ್ಲ ಮೀರಿದವನು ನಾನು. ಬಲವಿದ್ದವರು ಏನು ಮಾಡಿದರೂ ನಡೆಯುತ್ತದೆ ಎಂಬುದಕ್ಕೆ ನಿದರ್ಶನ ಪರಮೇಶ್ವರ ಒಲಿದು ನೀಡಿತು.
ಹ್ಮ್
ಆತನ ಪತ್ನಿಯನ್ನು ಕೇಳಿದಾಗ ಅವನು ಕೋಪಿಸಿಕೊಳ್ಳಬೇಕಾಗಿತ್ತು. ಆದರೆ ಹಾಗೆ ಮಾಡದೆ ಸಂಪ್ರೀತಿಯಿಂದಲೇ ಕಳುಹಿಸಿಕೊಟ್ಟಿದ್ದಾನೆ. ಯಾಕೆ ಕಳುಹಿತ್ತು ಅದನ್ನು ಯೋಚಿಸಬೇಕು.
ಯಾಕೆ? ಹ್ಮ್
ಅವನಿಗೆ ಬೇಡವಾಗಿತ್ತು, ನಾನು ಕೇಳಿದೆ, ಕೊಟ್ಟ. ಕೊಟ್ಟವನು ಅವನು, ಪಡೆದುಕೊಂಡವನು ನಾನು. ನಡುವಿನಲ್ಲಿ ನಿನ್ನದೇನು ಆಕ್ಷೇಪ? ಕೊಡುವವಳನ್ನು.
ಆದರೆ ಇವಳು ಶಿವೆಯಲ್ಲ. ಇವಳು ಯಾರು ಗೊತ್ತೋ?
ಯಾರೋ?
ಇರುವಳೆನ್ನಯ ಸುತೆ ಹೆಸರು ಮಂಡೋದರಿ.
ಏನು?
ಇರುವಳೆನ್ನಯ ಸುತೆ ಹೆಸರು ಮಂಡೋದರಿ, ಹರನ ಮಡದಿ ಆಕೆ ಅಲ್ಲ, ಹರನ ಮಡದಿ ಆಕೆ ಅಲ್ಲ. ಮರುಳರಂತದಿಯನ್ನ ಕೂಡಿದ್ದು ಬೇಡದೆ, ಮರುಳರಂತದಿಯನ್ನ ಕೂಡಿದ್ದು ಬೇಡದೆ, ತೆರಳು ಬಂದಂತದಿ ಪುರಕ್ಕೆ ಆ.
ದಶಕಂಠ, ನನ್ನ ಮಗಳಾದ ಮಂಡೋದರಿಯನ್ನು ಕಂಡು ಶಿವೆ ಎಂದು ಭ್ರಮಿಸಿದ್ದೀಯೆ.
ಮಯ, ಹ್ಮ್
ವನವಿಹಾರಕ್ಕೆ ಹೋದವಳನ್ನು ಕಂಡಿರಬೇಕು.
ಹಾ
ಹುಚ್ಚು ಮನವನ್ನಾವರಿಸಿದರೆ ಹೀಗೆಯೇ ಆಗುತ್ತದೆ.
ಹ್ಮ್
ಜನ ಆಡಿಕೊಳ್ಳುತ್ತಾರೆ, ರಾವಣನಿಗೆ ಮರುಳು ಆವರಿಸಿದೆ ಎಂದು.
ಏನೆಂದು? ಹಾ ಹಾ
ಹಾಗೆಲ್ಲ ಪ್ರಚಾರವಾದರೆ ನಿನಗೂ ನಿನ್ನ ಮನೆಯವರಿಗೂ ಅವಮಾನ.
ಹ್ಮ್ ಹ್ಮ್
ಹಾಗಾಗಿ ಹೀಗೆಲ್ಲ ಮಾತನಾಡದೆ ನಿನ್ನ ನಗರಕ್ಕೆ ತೆರಳು.
ಶಿವೆಯನ್ನು ಪಡೆಯದೆ ಮರಳುವ ಮಾತೇ ಇಲ್ಲ. ಕೊಡದಿದ್ದರೆ ಬಲ ಪ್ರಯೋಗ ಮಾಡಬೇಕಾಗುತ್ತದೆ. ಕೊಡುತ್ತೀಯೋ ಇಲ್ಲವೋ?
ಬೆದರಿಸ್ತೀಯೇನೋ?
ಎಷ್ಟು ಬೇಡರು ನಿನಗೆ, ಎಷ್ಟು ಬೇಡರು ನಿನಗೆ, ಕುಮಾರಿಯ ಕಪ್ಪುಗಳೆಯ ನಮಗೆ, ಕುಮಾರಿಯ ಕಪ್ಪುಗಳೆಯ ನಿಮಗೆ. ಬಿಟ್ಟು ಕೆಲವು ಕೆಳಗಳಿಂದ ಬಿಟ್ಟು ಸೇವೆನಿಗೆ.
ರಾವಣ, ನಿನ್ನಂತಹ ಕಾಮುಕನಿಗೆ ನನ್ನ ಮಗಳನ್ನು ಕೊಡುವುದಿಲ್ಲ.
ಹಾ
ಇಂದು ನನ್ನ ಮಗಳನ್ನು ಶಿವೆ ಎನ್ನುತ್ತೀಯೆ, ನಾಳೆ ಇನ್ಯಾರನ್ನೋ ಲಕ್ಷ್ಮಿ ಎನ್ನುತ್ತೀಯೆ.
ಹ್ಮ್ ಹ್ಮ್
ತಪಸ್ಸಿಗೆ ಕುಳಿತ ವೇದಾವತಿಯು ನಿನಗೆ ಸುಂದರವಾಗಿಯೇ ಕಾಣಿಸುತ್ತಾಳೆ.
ಹಾ
ಅವಳನ್ನು ತುಡುಕಿ ಶಾಪ ಪಡೆದೆ.
ಹ್ಮ್
ಒಂದೆಡೆ ವರ ಪಡೆದರೆ ಇನ್ನೊಂದೆಡೆ ಶಾಪ ಪಡೆಯುವ ನಿನ್ನಂತಹವರ ಸಂಬಂಧವನ್ನು ಮಾಡಿದರೆ ನನ್ನ ಮಗಳು ಜೀವನವಿಡೀ ಕಣ್ಣೀರಿಡಬೇಕಾಗುತ್ತದೆ.
ಹ್ಮ್ ಹ್ಮ್
ಹಾಗಾಗಿ ಮರು ಮಾತನಾಡದೆ ನಿನ್ನ ನಗರಕ್ಕೆ ನಡೆ.
ವಯಸ್ಸಾದವನ ಮೇಲೆ ಕತ್ತಿಯನ್ನು ಎತ್ತುವುದು ಬೇಡವೆಂದುಕೊಂಡರೆ ನಿನ್ನ ಮಾತು ಕೋಪಕ್ಕೆ ಕಾರಣವಾಗುತ್ತಿದೆ. ಬಾರ ಯುದ್ಧಕ್ಕೆ, ನಿನಗೆ ನಾಲ್ಕು ಕೊಟ್ಟು ಶಿವೆಯನ್ನು ಪಡೆದುಕೊಂಡು ಸಾಗುತ್ತೇನೆ.
ನೋಡೋಣ ಬಾರೋ.
ಇದು ಸುಮಾರು ಒಂದೂವರೆಯಿಂದ ಎರಡು ತಾಸು ನಡೆಯುವಂಥ ಪ್ರಸಂಗ. ಇದನ್ನು ಪೂರ್ತಿ ನೋಡಬೇಕಂದರೆ ನಿಮ್ಮ ಊರಿಗೆ ಕರೆಸಿ. ಯಕ್ಷಗಾನ ತಾಳಮದ್ದಳೆಗೆ ಜೈ.